ಹಾಯ್, ಹಲೋ, ನಮಸ್ಕಾರ. ಆತ್ಮೀಯ ವೀಕ್ಷಕರಿಗೆ GN news ಚಾನಲ್ಗೆ ಸ್ವಾಗತ. ಒಂದು ಮುಖ್ಯವಾದ ಅಪ್ಡೇಟ್ ಇದೆ. ವೃತ್ತಿಪರ ತೆರಿಗೆ ಅಥವಾ Professional Tax ಅಂತ ನಾವೇನು ಕಟ್ತಾ ಇದ್ದೋ, 200 ರೂಪಾಯಿ ನಮ್ಮ ಸಂಬಳದಲ್ಲಿ ಕಟ್ಟಾಗ್ತಾ ಇತ್ತು. ಅದೀಗ ಒಂದು ಬದಲಾವಣೆ ಆಗಿದೆ. ಫೆಬ್ರವರಿ 2026 ನಿಮ್ಮ ಸ್ಯಾಲ್ರಿ ಸ್ಲಿಪ್ಪಲ್ಲಿ ನೋಡಿದ್ರೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಕಾಣುತ್ತೆ. ಏನಂದರೆ, ಅದೀಗ 200 ರೂಪಾಯಿ ಅಲ್ಲ, 300 ರೂಪಾಯಿ ಆಗಿದೆ. ಶೇಕಡ 50ರಷ್ಟು ಜಾಸ್ತಿ ಆಗಿದೆ. ಯಾವಾಗ ಜಾಸ್ತಿ ಆಗಿದೆ, ಎಷ್ಟು ಜಾಸ್ತಿ ಮಾಡಿದ್ದಾರೆ ಅಂದರೆ, ಇಲ್ಲಿ ಓದ್ಬೋದು. Advisory note: "Advisory for payment of professional tax 300 for the month of February 2026." ಅಂದರೆ 2026 ಫೆಬ್ರವರಿಯಿಂದ Professional Tax ಬಂದು 300 ರೂಪಾಯಿ ಆಗುತ್ತೆ. ಕೆಳಗಡೆ ಏನು ಹೇಳ್ತಾರೆ? "We would like to inform you that as per KTPTC and E Amendment Act 2025 dated 15/4/2025." ಅಂದರೆ ಈ ಆ್ಯಕ್ಟ್ ಪ್ರಕಾರ 15/4/2025ರಲ್ಲಿ ಏನು ಅಮೆಂಡ್ಮೆಂಟ್ ಆಗಿತ್ತು, ಅದರ ಪ್ರಕಾರ ಪ್ರೊಫೆಷನಲ್ ಟ್ಯಾಕ್ಸು 200 ರೂಪಾಯಿ ಇದ್ದಿದ್ದು 300 ರೂಪಾಯಿ ಆಗುತ್ತೆ ಅಂತ ಹೇಳಿ ಇದನ್ನು ಬಿಡುಗಡೆ ಮಾಡಿದ್ದಾರೆ. ಈಗೇನು ನಮ್ಮ ಸಂಬಳ ಬರ್ತಿದೆ, ಅದರ 200 ರೂಪಾಯಿ ಕಟ್ಟಾಗೋ ಬದಲು ಮುಂದಿನ ತಿಂಗಳಿಂದ 300 ರೂಪಾಯಿ ಕಟ್ಟಾಗುತ್ತೆ. ಇದಿಷ್ಟು ಈ ಇವತ್ತಿನ ವಿಷಯ. ಮತ್ತೊಂದಷ್ಟು ವಿಷಯ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.